ಆ ವಿಡಿಯೋ ನೋಡಿದಾಗ ನಿಮಗೂ ಹಾಗೆ ಅನ್ಸುತ್ತೆ ನೋಡಿ, ಇದು ಸೆಲ್ ಒಳಗೆ ಹೆಂಗೆ ರಾಜಾರೋಷವಾಗಿ ಟ್ರಿಪ್ಗೆಲ್ಲ ಬಂದಿರ್ತಾರಲ್ಲ, ಪ್ರವಾಸಕ್ಕೆ ಬಂದಿದ್ದಾಗ ಕುಡಿತಾರಲ್ಲ, ಹಂಗೆ ಕುಡಿತಾ ಇದ್ದಾರೆ ಕೈದಿಗಳು. ಬೇಕು ಬೇಕಾಗಿದ್ದನ್ನು ಹಾಕೊಂಡು ಸಿಕ್ಸ್ಟಿ ನೈಂಟಿ ಗೊತ್ತಿಲ್ಲ ನನಗೆ, ಆ ಥರ ಹಾಕೊಂಡು ಕುಡಿತಾ ಇರೋದನ್ನ ಗಮನಿಸ್ತಾ ಇದ್ದೀರಾ.
ಅಲ್ಲ, ಈ ಜೈಲ್ ಕೋಣೆನಾ ಇದು?
Cell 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 ಹಾಂ, ಎಷ್ಟು ಚೆನ್ನಾಗಿದೆ ನೋಡಿ.
cell ಸೆಲ್ಲ ಎಷ್ಟು ಚೆನ್ನಾಗಿದೆಯಾ? ಓ, ಕೈದಿಗಳ ಅರಮನೆ.
ಎಸ್,
ಕೈದಿಗಳಿಗೆ ಅಂತ ಒಂದು ಅರಮನೆ ಕಟ್ಟಿಸ್ಕೊಟ್ರೆ ಹೆಂಗಿರುತ್ತೆ ಅಂದರೆ ಹೀಗಿರುತ್ತೆ. ಆಹಾ,
ನಾನ್ ವೆಜ್ ಸೈಡ್ಸ್ ಎಲ್ಲ ಇದೆ ನೋಡಿ ಅಲ್ಲಿ.
ಹ್ಮ್. ಇಲ್ಲಿ ಆ ಈ ಈ ಜೈಲಿನಲ್ಲಿ ಸಿಬ್ಬಂದಿ ಇರ್ತಾರಲ್ಲ, ಜೈಲ್ ಸಿಬ್ಬಂದಿ, ಅವರಿಗೆಲ್ಲ ರಜೆ ಕೊಟ್ಬಿಟ್ಟಿರ್ತಾರ ಅಂತ.
ಅವರೆಲ್ಲ ವೀಕ್ ಆಫಲ್ಲಿ ಇರ್ತಾರೆ, ವೀಕ್ ಆಫ್.
ಅವ್ರ ವೀಕ್ ಆಫ್ ರಜೆ, ಇವ್ರು ಪಾರ್ಟಿ ಮಾಡೋದಕ್ಕೆ. ಅಬ್ಬಾ, ಇದು ನೋಡಿದ ಮೇಲೂ ಕೂಡ ನಮ್ಮ ಗೃಹ ಸಚಿವರು ಏನು ರಿಯಾಕ್ಟ್ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಎಷ್ಟೋ ಜೈಲುಗಳಲ್ಲಿ ಈ ಥರದ ಆರೋಪಗಳು ಕೇಳಿಬಂದಾಗ ಅಲ್ಲಿಗೆ ವಿಸಿಟ್ ಮಾಡಿರ್ತಕ್ಕಂಥ ಉದಾಹರಣೆ ಇದೆ. I think ಇಲ್ಲಿಗೆ ಮೊನ್ನೆ ಮೊನ್ನೆ ಇದು ಇವರು ಕೂಡ ಬಂದಿದ್ರು, ಡಿ ಜಿ ಕೂಡ ಇನ್ನು ಬಂದು ಒಂದ್ಸರ್ತಿ ನೋಡಿದ್ರು, ರೇಡ್ ಮಾಡಿದ್ರು.
ರೇಡ್ ಆಗಿತ್ತು. ರೇಡಲ್ಲಿ ಮಾತ್ರ ಅಧಿಕಾರಿಗಳಿಗೆ ಏನು ಸಿಗಲ್ಲ.
ಏನೂ ಸಿಗಲ್ಲ ನೋಡಿ ಇಲ್ಲಿ. ಅದೆಲ್ಲ ಏನು ಅಂದ್ಕೊಂಡ್ರಿ, ಗೊತ್ತಿರುತ್ತೆ ಎಲ್ರಿಗೂ. ಸಿಗರೇಟ್ ಪ್ಯಾಕು, ಗುಟ್ಕಾ ಪ್ಯಾಕೆಟ್ಟು, ಅದೇನೋ ಕೈನಿ ಜೈನಿ ಅದೇನೇನೋ ಇದೆಯಲ್ಲ ಅದೆಲ್ಲ ಇದೆ ನೋಡಿ ಅಲ್ಲಿ. ಹ್ಞೂ, ಅದಕ್ಕೆ ನಾನು ಹೇಳಿದ್ದು ಖೈದಿಗಳ ಅರಮನೆ ಅಂತ.
ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಸರ್, ಅಲ್ಲಿ ಆ ಡೇಟನ್ನು ತೋರಿಸ್ತಾರೆ, ಯಾವ ಡೇಟಲ್ಲಿ ಪಾರ್ಟಿ ಮಾಡ್ತಾ ಇದೀವಿ ಅಂತ ಝೂಮ್ ಹಾಕಿ ಕ್ಯಾಮ್ರಾ ಕಲೆಗಳನ್ನು ಕೂಡ ತೋರಿಸಿದ್ದಾರೆ ಅಲ್ಲಿ.
ಹಾಂ, ಆಹಾ ಹಾ ಹಾ. ಅಂದರೆ ಇದು ಅವರೇ ಶೂಟ್ ಮಾಡಿರೋದಾ?
ಮೊಬೈಲಲ್ಲಿ ಅವರೇ ಶೂಟ್ ಮಾಡಿರೋದು, ಶೂಟ್ ಮಾಡಿ ಬೇಕು ಅಂತ ವೈರಲ್ ಮಾಡಿರೋದು. ಅದಕ್ಕೂ ಮುಂದೆ ಸ್ಟೋರಿ ಇದೆ ನಮಗೆ ಏನಕ್ಕೆ ಅಂತ.
ಅಬ್ಬಬ್ಬಬ್ಬಬ್ಬಬ್ಬ.